ವಿದ್ಯಾರ್ಥಿಗಳೇ ನಮಸ್ಕಾರ. 9ನೇ ತರಗತಿಯ ವಿದ್ಯಾರ್ಥಿಗಳಿಗಾಗಿ ಈ ಒಂದು ವಿಡಿಯೋವನ್ನ ಮಾಡಲಾಗಿದೆ. ಮೌಲ್ಯಾಂಕನ ಪರೀಕ್ಷೆಯಲ್ಲಿ ವಿಜ್ಞಾನದಲ್ಲಿ ಪರೀಕ್ಷೆಯಲ್ಲಿ ಯಾವ ಚಿತ್ರಗಳನ್ನ ಕೇಳಬಹುದು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೇನೆ. ಮೊದಲನೇ ಚಿತ್ರ ಘನ ದ್ರವ ಅನಿಲದಲ್ಲಿ ಕಣಗಳ ಒಂದು ಜೋಡಣೆಯ ಚಿತ್ರವನ್ನು ತಾವು ಪ್ರಾಕ್ಟೀಸ್ ಮಾಡಬೇಕಾಗತ್ತೆ. ಎರಡನೇ ಚಿತ್ರ ಮಂಜುಗಡ್ಡೆಯನ್ನು ನೀರಾಗಿಸುವಿಕೆ ಮತ್ತು ನೀರನ್ನು ನೀರಾವಿಯಾಗಿಸುವಿಕೆಯ ಚಿತ್ರ. ಚಿತ್ರ ಸಂಖ್ಯೆ 1.6 ಎ ಮತ್ತೆ ಬಿ. ಸೊ ಮಂಜುಗಡ್ಡೆಯನ್ನ ನೀರಾಗಿಸುವ ಚಿತ್ರವನ್ನ ಕೇಳಿದಾಗ ಇಲ್ಲಿ ಬೀಕರ್ನಲ್ಲಿ ತಾವು ಮಂಜುಗಡ್ಡೆಯನ್ನ ತೋರಿಸಬೇಕು. ಅದೇ ನೀರನ್ನು ನೀರಾವಿಯಾಗಿಸುವಿಕೆಯ ಚಿತ್ರ ಕೇಳಿದಾಗ ಬೀಕರ್ನಲ್ಲಿ ನೀರನ್ನ ತೋರಿಸಬೇಕಾಗತ್ತೆ. ಇನ್ನು ಮುಂದಿನ ಚಿತ್ರ, ಚಿತ್ರ ಸಂಖ್ಯೆ 2.6 ಮಿಶ್ರಗೊಳ್ಳದ ದ್ರವಗಳ ಬೇರ್ಪಡಿಸುವಿಕೆ ಪ್ರತ್ಯೇಕನ ಆಲಿಕೆಯ ಚಿತ್ರವನ್ನ ಪ್ರಾಕ್ಟೀಸ್ ಮಾಡಬೇಕು. ಮತ್ತೆ ಚಿತ್ರ 2.7 ಅಮೋನಿಯಂ ಕ್ಲೋರೈಡ್ ಮತ್ತು ಉಪ್ಪನ್ನು ಉತ್ಪತನ ಕ್ರಿಯೆಯಿಂದ ಅಥವಾ ಆ ಒಂದು ವಿಧಾನದಿಂದ ಬೇರ್ಪಡಿಸುವಂತ ಚಿತ್ರ. ಈ ಚಿತ್ರ ಕೂಡ ಪರೀಕ್ಷೆಯಲ್ಲಿ ಕೇಳಬಹುದು. ಇನ್ನು ಮುಂದಿನ ಚಿತ್ರ ತಾವು ನೋಡ್ತಾ ಇದ್ದೀರಿ, ಚಿತ್ರ ಸಂಖ್ಯೆ 2.9 ಎರಡು ಬೆರಕೆಯಾಗಿರುವ ದ್ರವಗಳನ್ನು ಆಸವನ ವಿಧಾನದಿಂದ ಬೇರ್ಪಡಿಸುವಂತ ಚಿತ್ರ. ಇನ್ನೊಂದು ಆಂಶಿಕ ಆಸವನ. ಸೊ ಇದು ಆಸವನ ವಿಧಾನ ಕೇಳಿದ್ರೆ ಈ ಒಂದು ಚಿತ್ರವನ್ನು ಬಿಡಿಸಬೇಕು. ಆಂಶಿಕ ಆಸವನ ಕೇಳಿದಾಗ ಈ ಚಿತ್ರವನ್ನು ತಾವು ಬಿಡಿಸಬೇಕಾಗತ್ತೆ. ನಂತರ ಜೀವಶಾಸ್ತ್ರದ ಚಿತ್ರ ಈರುಳ್ಳಿಯ ಪೊರೆಯ ಜೀವಕೋಶಗಳು ಮತ್ತು ಪ್ರೋಕ್ಯಾರಿಯೋಟ್ ಜೀವಕೋಶ ಅಥವಾ ಬ್ಯಾಕ್ಟೀರಿಯಾ ಜೀವಕೋಶವನ್ನ ಕೇಳಿದಾಗ ಈ ಒಂದು ಚಿತ್ರವನ್ನು ತಾವು ಪ್ರಾಕ್ಟೀಸ್ ಮಾಡಬೇಕು. ಚಿತ್ರ ಸಂಖ್ಯೆ 5.4. ಇನ್ನು ಪ್ರಾಣಿ ಜೀವಕೋಶ, ಸಸ್ಯ ಜೀವಕೋಶ ಇದನ್ನು ಬಹಳ ಸಲ ಎಕ್ಸಾಮ್ದಲ್ಲಿ ಕೇಳಿದ್ದಾರೆ. ಅದರಿಂದ ಎರಡು ಚಿತ್ರ ಬರುವಂತ ಚಾನ್ಸಸ್ ಬಹಳನೇ ಇದೆ ಅಂತ ಹೇಳ್ಬಹುದು. ಸೊ ಪರೀಕ್ಷೆಯಲ್ಲಿ ಕ್ವಶನ್ ದಲ್ಲಿ ಕೆಲವೊಂದು ಭಾಗಗಳನ್ನ ಕೊಟ್ಟಿರ್ತಾರೆ, ಆ ಭಾಗಗಳನ್ನ ಗುರುತಿಸಬೇಕಾಗತ್ತೆ. ಸೊ ತಾವು ಪ್ರಾಕ್ಟೀಸ್ ಮಾಡುವಾಗ ಎಲ್ಲಾ ಭಾಗಗಳನ್ನ ಸರಿಯಾಗಿ ನೋಡಿಕೊಂಡು ಪ್ರಾಕ್ಟೀಸ್ ಮಾಡಬೇಕು. ಇನ್ನು ನರಕೋಶದ ಚಿತ್ರ, ಇದರಲ್ಲಿ ಡೆಂಡ್ರೈಟ್, ಆಕ್ಸಾನ್, ಕೋಶಕಾಯ, ನ್ಯೂಕ್ಲಿಯಸ್ ಮತ್ತು ನರತುದಿಯ ಭಾಗಗಳನ್ನ ತಾವು ತೋರಿಸಬೇಕಾಗತ್ತೆ. ನಂತರ ಭೌತಶಾಸ್ತ್ರದಿಂದ ನಕ್ಷೆಯನ್ನ ಕೇಳಬಹುದು. ಮೊದಲನೇ ನಕ್ಷೆ ತಾವು ನೋಡ್ತಾ ಇದ್ದೀರಿ, ಇದು ಏಕರೀತಿ ಜವ ಹೊಂದಿರುವಂತಹ ವಸ್ತುವಿನ ದೂರಕಾಲ ನಕ್ಷೆ. ಇಲ್ಲಿ ನೇರವಾದ ಒಂದು ಸರಳ ರೇಖೆ ಬರ್ತಾ ಇದೆ. ನಂತರ ಏಕರೂಪವಲ್ಲದ ಜವದಿಂದ ಚಲಿಸಿದ ದೂರಕಾಲ ನಕ್ಷೆ ತಾವಿಲ್ಲಿ ನೋಡ್ತಾ ಇದ್ದೀರಿ. ಸ್ವಲ್ಪ ವಕ್ರ ರೇಖೆಯಲ್ಲಿ ಬರುವಂತದನ್ನ ತಾವು ಚಿತ್ರದಲ್ಲಿ ತೋರಿಸಬೇಕು. ಸ್ನೇಹಿತರೆ, ಇದಿಷ್ಟು ಭಾಗ 1ರಲ್ಲಿ ಕೇಳಬಹುದಾದಂತಹ ಚಿತ್ರಗಳನ್ನ ತಾವು ಪ್ರಾಕ್ಟೀಸ್ ಮಾಡಬೇಕು. ಭಾಗ 2ರಲ್ಲಿ ಯಾವ ಚಿತ್ರಗಳನ್ನ ಕೇಳಬಹುದು ಅನ್ನೋದಕ್ಕೆ ಇನ್ನೊಂದು ವಿಡಿಯೋ ಮಾಡಿದ್ದೇನೆ. ಅದರ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇದೆ. ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ ಅಥವಾ ಪ್ಲೇ ಲಿಸ್ಟ್ ಇಂದ ಆ ಚಿತ್ರವನ್ನ ತಾವು ಅಥವಾ ಆ ವಿಡಿಯೋವನ್ನ ತಾವು ನೋಡಬಹುದು. ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ ಅಂತ ಹೇಳ್ತಾ ಧನ್ಯವಾದಗಳು.